ನಾವು ಜೀವನದಲ್ಲಿ ಯಾವ ರೀತಿಯ ನಂಬಿಕೆಯನ್ನು ಇಟ್ಕೊಂಡಿರ್ತೀವೋ ಆ ರೀತಿಯ ಫಲವನ್ನು ಪಡ್ಕೋತೀವಿ ಅಂದರೆ ನೀವು ನಂಬ್ತೀರಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಕಥೆಯನ್ನು ಕೇಳಿ. ಒಬ್ಬ ಮಾವುತ ಇರ್ತಾನೆ. ಆತ ಒಂದು ಪುಟ್ಟ ಆನೆಯ ಮರಿಯನ್ನ ತಂದು ತನ್ನ ಮನೆಯಲ್ಲಿ ಸಾಕೋದಕ್ಕೆ ಪ್ರಾರಂಭ ಮಾಡ್ತಾನೆ. ಪುಟ್ಟದಾದಂತಹ ಒಂದು ಚಿಕ್ಕ ಆನೆಯ ಮರಿ ಅಲ್ವಾ, ಹಾಗಾಗಿ ಒಂದು ಮರದ ತುಂಡು, ದಪ್ಪದಾದ ಒಂದು ಮರದ ತುಂಡು, ಅದರ ದೇಹದ ಆಕೃತಿಗಿಂತ ದೊಡ್ಡದಾದಂತಹ ಒಂದು ತುಂಡನ್ನು ತಂದು ಅದರಲ್ಲಿ ಚೈನ್ ಹಾಕಿ ಆ ಆನೆ ಮರಿಯನ್ನ ಕಟ್ಟ ಹಾಕಿ ಬೆಳೆಸ್ತಾ ಹೋಗ್ತಾನೆ. ಆ ಆನೆ ಬೆಳೆದು ದೊಡ್ಡದಾಗುತ್ತೆ. ಪ್ರತಿದಿನ ಕೂಡ ಅದೇ ಮರದ ತುಂಡಿಗೆ ಆ ಆನೆಯನ್ನ ಕಟ್ಟಿ ಹಾಕಿ ಬೆಳೆಸ್ತಾ ಇರ್ತಾನೆ. ಅದು ಕೂಡ ಆ ಮರದ ತುಂಡನ್ನ ಎಳ್ಕೊಂಡು ಹೋಗಿ ಬಿಚ್ಕೊಂಡು ಹೋಗಿ ಮಾವುತನಿಂದ ಕಣ್ಮರೆ ಆಗೋದಿಲ್ಲ, ತಪ್ಪಿಸ್ಕೊಂಡು ಓಡೋಗೋದಿಲ್ಲ ಆ ಆನೆ. ಆ ಆನೆ ಮರಿಗೆ ಏನನ್ಸುತ್ತೆ ಅಂದರೆ, ಇದನ್ನು ನಾನು ಹೊಡೆಯೋದಕ್ಕೆ ಶಕ್ತಿ ಇಲ್ಲ, ನನಗಿನ್ನ ದೊಡ್ಡದಾಗಿದೆ, ನಾನು ಹೇಗೆ ಎಳೆದುಕೊಂಡು ಹೋಗ್ಲಿ ಅಂದ್ಬಿಟ್ಟು ಆತನ ಮನೆಯಲ್ಲಿಯೇ ಇದು ಒಂದು ದೊಡ್ಡವಾದ ಒಂದು ನನಗೆ ಪಾಶ, ಇದನ್ನು ತಪ್ಪಿಸ್ಕೊಂಡು ಹೋಗೋದಕ್ಕಾಗಲ್ಲ ಅನ್ನೋ ಒಂದು ಬಲವಾದ ನಂಬಿಕೆ ಬೇರೂರ್ಬಿಡುತ್ತೆ. ಹಾಗಾಗಿ ಆ ಮಾವುತನ ಬಳಿಯಲ್ಲಿ ಪ್ರತಿದಿನ ಅಲ್ಲೇ ಕಟ್ಟಾಕಿರ್ತಾನೆ, ಅಲ್ಲೇ ಮೇವನ್ನು ಹಾಕ್ತಾನೆ, ತಿನ್ಕೊಳ್ಳುತ್ತೆ, ದೊಡ್ಡ ಆನೆಯಾಗಿ ಬೆಳೆಯುತ್ತೆ. ಮಾವುತ ಅದನ್ನು ಸರ್ಕಸ್ಸಲ್ಲಿ ಬಳಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಸರ್ಕಸ್ಸಲ್ಲಿ ಆನೆಯನ್ನ ತೋರಿಸ್ಕೊಂಡು ದುಡ್ಡು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ. ಹೀಗೆ ಒಂದು ದಿನ ಸರ್ಕಸ್ನಲ್ಲಿ ಆನೆಯನ್ನು ಬಳಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಹಾಗಾಗಿ ಆ ಮರದ ತುಂಡಿಗೆ ಆನೆಯನ್ನು ಕಟ್ಟಾಗಿ, ಎಲ್ಲ ಬನ್ನಿ ಎಲ್ಲ ಬನ್ನಿ, ನನ್ನ ಸರ್ಕಸ್ ನೋಡಿ, ಆನೆ ಏನು ಮಾಡುತ್ತೆ ನೋಡಿ ಬನ್ನಿ ಇಲ್ಲಿ ಅಂತ ಅಡ್ವರ್ಟೈಸ್ಮೆಂಟ್ ಮಾಡ್ತಾನೆ. ಜನ ಏನೋ ಬಂದ್ಬಿಟ್ಟು ಆನೆ ಏನೋ ಮಾಡುತ್ತೆ ಸರ್ಕಸ್ಸಲ್ಲಿ ನೋಡೋಣ ಬನ್ನಿ, ಡ್ಯಾನ್ಸ್ ಆಡುತ್ತೋ ಏನು ಮಾಡುತ್ತೋ ಅಂತ ಎಂಟರ್ಟೈನ್ಮೆಂಟ್ ತಗೊಳ್ಳೋದಕ್ಕೆ ಆ ಸರ್ಕಸ್ನ ಹತ್ರ ಎಲ್ಲ ಬಂದು ತುಂಬ ಜನ ನೆರೆದಿರ್ತಾರೆ. ಆಗ ಅಲ್ಲಿ ಜನಕ್ಕೆ ಆಶ್ಚರ್ಯ ಆಗ್ಬಿಡುತ್ತೆ, ಅಲ್ಲಯ್ಯ ಇಷ್ಟು ದೊಡ್ಡ ಆನೆಯನ್ನ ಒಂದು ಚಿಕ್ಕದಾದ ಆ ಮರದ ತುಂಡಿಗೆ ನೀನು ಕಟ್ಟ ಹಾಕಿದೀಯಲ್ಲ, ಆ ಆನೆಗೆ ಆ ಮರದ ತುಂಡು ಯಾವ ಲೆಕ್ಕ, ಅದನ್ನು ಎಳ್ಕೊಂಡು ಓಡೋಗ್ಬಿಡ್ಬೋದಲ್ವಾ ಆನೆ ತಪ್ಪಿಸ್ಕೊಂಡು, ಆದ್ರೂ ನೀನು ಯಾವ ಧೈರ್ಯದ ಮೇಲೆ ಆ ಆನೆಯನ್ನ ಕಟ್ಟ ಹಾಕಿದೀಯ ನೀನು ಅಂತ ಕೇಳ್ತಾರೆ. ಆಗ ಮಾವುತ ನಗುನಗುತ್ತಾ ಉತ್ತರ ಕೊಡ್ತಾನೆ, ಅಯ್ಯೋ ಅದು ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಂಡು ಹೋಗೋದಿಲ್ಲ ಬಿಡಿ, ಚಾನ್ಸೇ ಇಲ್ಲ ಅಂತಾರೆ. ಹೌದಾ, ಯಾಕೆ ಅದಕ್ಕೆ ಶಕ್ತಿ ಇಲ್ವಾ ಅಂತ ಕೇಳ್ತಾರೆ ಜನ. ಅದಕ್ಕೆ ಮಾವುತ ಹೇಳ್ತಾನೆ, ಶಕ್ತಿ ಏನೋ ಇದೆ, ಆದರೆ ಚಿಕ್ಕ ವಯಸ್ಸಿನಿಂದಲೂ ಅದಕ್ಕೆ ರೂಢಿ ಆಗ್ಬಿಟ್ಟಿದೆ, ಈ ಮರದ ತುಂಡು ನನ್ನ ದೊಡ್ಡ ಪಾಶವಾಗಿದೆ, ಯಾವುದೇ ಕಾರಣಕ್ಕೂ ಇದರಿಂದ ನಾನು ತಪ್ಪಿಸ್ಕೊಂಡು ಹೋಗೋದಕ್ಕಾಗಲ್ಲ, ಆ ಮರದ ತುಂಡನ್ನು ನಾನು ಎಳೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನಂಬ್ಕೊಂಬಿಟ್ಟಿದೆ ಬಲವಾಗಿ. ಈಗಲೂ ಕೂಡ ಅದಕ್ಕೆ ಎಷ್ಟು ಶಕ್ತಿ ಬಂದರೂ, ಎಷ್ಟು ದೊಡ್ಡದೇ ಆದರೂ ಕೂಡ ಆನೆ ಆ ಮರದ ತುಂಡನ್ನು ನಾನು ಎಳೆಯಲಾರೆ ಅನ್ನೋ ನಂಬಿಕೆ ಬಲವಾಗಿ ಆನೆಗೆ ಬೇರೂರು ಬಿಟ್ಟಿದೆ. ಹಾಗಾಗಿ ಅದು ತಪ್ಪಿಸ್ಕೊಂಡು ಹೋಗೋದಿಲ್ಲ, ನೀವು ತಲೆ ಕೆಡಿಸ್ಕೋಬೇಡಿ, ನಮ್ಮ ಆನೆ ಯಾವ್ಯಾವ ರೀತಿ ಪ್ರದರ್ಶನ ಮಾಡುತ್ತೆ ಅನ್ನೋದನ್ನು ನೋಡಿ ಎಂಜಾಯ್ ಮಾಡಿ ದುಡ್ಡನ್ನು ಕೊಡಿ ಅಂತ ಹೇಳ್ತಾನೆ.
ಯಾಕೆ ಅಂದರೆ ನೀವೇ ತಿಳ್ಕೊಳ್ಳಿ, ಅದು ಪೂರ್ವಗ್ರಹ ಪೀಡನೆ ಅಂತ ಕರೀತಾರೆ ರೀ. ನಾವು ಯಾವ ರೀತಿ ನಂಬಿಕೆ ಇಟ್ಕೋತೀವೋ ಆ ರೀತಿ. ನಾವು ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ ನಮ್ಮ ಕೈಲಿ ಅಂದ್ಕೊಂಡ್ರೆ ನೀವು ಯಾವ ಕೆಲಸನೂ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂತ ಪ್ರಶ್ನೆ ಮಾಡಿ ನಿಂತರೆ ಖಂಡಿತ ಸಾಧ್ಯ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಶೇರ್ ಮಾಡ್ಕೊಳ್ಳಿ.